ಆರು ಇಂಚು ವೀಲ್ ಇದೆ, ಒಂದಡಿ ಬಾಡಿ ಇದೆ.
ಹಾಂ ಸರ್.
ಇದು ಗೋ ಜೋಳ ಗುಂಜಾಳಕ್ಕೆ ಸೂಟ್ ಆಗುತ್ತೆ ಮೇನ್ ಪರ್ಪಸ್ಸು. ಕಲ್ತ್ಕೊಂಡ ಮೇಲೆ ಎಲ್ಲ ಕೋತಿ ವಿದ್ಯೆ ಸರ್, ಬ್ರಹ್ಮ ವಿದ್ಯೆ ಅಂತೀವಿ, ಕೋತಿ ವಿದ್ಯೆ ಆಗ್ಬಿಡುತ್ತೆ.
ಹಾಂ
ಅಂದ್ರೆ ಏನು, ನಾವೇ ಹೇಳ್ಕೊಡ್ತೀವಿ ಬೇರೆಯವ್ರಿಗೆ, ಹಿಂಗ್ ಓಡಿಸು ಹಂಗ್ ಓಡಿಸು ಹಂಗ್ ಹಂಗ ಹಂಗ್ ಮಾಡು ಅಂತ. ಸೊ ಕಲಿಬೇಕು.
ಹೌದು ಸರ್.
ನಾವು ಕೊಡೋದು ಹದಿನೆಂಟು ಇಂಚ್ ಕುಂಟಿ ಸರ್ ಫಸ್ಟ್ಗೆ.
ಓಕೆ ಸರ್. ಹಾಂ ಸರ್.
ಹನ್ನೆರಡು ಇಂಚ್ ಕುಂಟಿ ಒಂದು ಬರುತ್ತೆ, ಒಂದು ದೊಡ್ಡ ಮಡಿಕೆ ಅಂತೀವಿ, ಬೋದು ಅನ್ಬೋದು ನೀವು ಸರ್.
ಓಕೆ ಸರ್. ಹಾಂ ಸರ್. ಹೌದು ಸರ್.
ಆಮೇಲೆ ಇದು ಮೂರು ಮಡಿಕೆ ಬರುತ್ತೆ. ಸೊ ಸೇಮ್ ಅಟ್ಯಾಚ್ಮೆಂಟು ಅದಕ್ಕೂ ಬರುತ್ತೆ.
ಹಾಂ ಸರ್. Okay sir.
So ಅವರು ಬೇಕಂದ್ರೆ ಹದಿನೆಂಟು ಇಂಚಿನ ಇಪ್ಪತ್ನಾಲ್ಕು ಇಂಚು ಕುಂಟಿ ಮಾಡ್ಕೋಬೋದು, ಹ್ಮ್ ಇವ್ ಮೂವತ್ತು ಇಂಚು ಕುಂಟಿ ಮಾಡ್ಕೋಬೋದು ಸರ್ ಅಂತ ಆಪ್ಷನ್ ಇದೆ, ಅವರೇ ಮಾಡ್ಕೋಬೋದು. ಇನ್ನ ಬೇರೆ ಏನಾದರೂ ಮಾಡ್ಕೋಬೋದು ಅವ್ರು ಬೋದ್ ಅಂತ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಹಾಂ ಸರ್, ನಮ್ಮ ನಮ್ಮ ಹೆಸರು ರಾಮ್ ಅಂತ, jai kisan Ram, Sindhanuru, Raichur district sir ನಮ್ಮದು.
ಓಕೆ ಸರ್, ಈಗ ನಿಮ್ಮ ಹತ್ರ ಸಿಗುವಂಥ ಸಿಂಗಲ್ ವೀಲು ಟಿಲ್ಲರು ಮತ್ತು double wheel tiller ಇದೆ. ಸೊ ಈ ವರ್ಷ ಒಂದೊಂದೆಲ್ಲ ಅಪ್ಡೇಟ್ ಮಾಡ್ಕೊತ ಬರ್ತೀರಿ ಮಷಿನ್ ಬಗ್ಗೆ.
ಹಾಂ ಸರ್. ಹಾಂ ಸರ್.
ಸೊ ಈ ವರ್ಷ ಯಾವ ಒಂದು ಅಪ್ಡೇಟ್ ಮಾಡಿದ್ರ ಮತ್ತು ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲದಿರೋ ರೈತರಿಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಹಾಂ ಸರ್. ಹಾಂ ಸರ್, ಪೂರ್ತಿ ಫಸ್ಟ್ ಅಪ್ಡೇಟ್ ಬಗ್ಗೆ ಅಂದರೆ ಸರ್, ಈ ವರ್ಷ ನಾವು ಕೈಯಲ್ಲಿ on off button, raise wire sir, ಇಲ್ಲಿದೆ ರೈಸ್ ವೈರ್, ಇನ್ನು ಹಾಕಿಲ್ಲ, ಇದು ಹೊಸ ಮಾಡೋ ಹೊಸ piece.
ಹಾಂ sir.
Raise wire, on off button ಇವಾಗ ಡಿಫಾಲ್ಟ್ ಆಗಿ ಕೊಡ್ತಾ ಇದೀವಿ.
ಹಾಂ ಹಾಂ
ಅಂದ್ರೆ ಮಿನಿ ಟಿಲ್ಲರ್ಗಳು ಇರ್ತಾವಲ್ಲ ಸರ್, ಆನ್ ಆಫ್ ಹಂಗೆಲ್ಲ, ಇದಕ್ಕೆ ನಾವು ಹಂಗೆ ಮಾಡಿದೀವಿ. ಸೊ ಎಲ್ಲ ಜೊತೆ ಆಲ್ಮೋಸ್ಟ್ ನಾವು ಇದನ್ನ ಫುಲ್ ಪ್ಲೆಜ್ಡ್ ಆಗಿ ಕೊಟ್ಟಂಗೆ ಸರ್.
ಹಾಂ ಸರ್.
ಇಲ್ಲಿಗೆ ಬಂದು ಆನ್ ಆಫ್ ಮಾಡೋಬೇಕಾಗಿಲ್ಲ, ರೈಸು ಇಲ್ಲಿ ಮಾಡೋದು ಬೇಕಾ, ಅಲ್ಲೇ ಮಾಡ್ಬೋದು ಕಂಟ್ರೋಲ್.
ಹಾಂ ಸರ್. ಹಾಂ
ಸೊ ಹಂಗೆ ಮಾಡಿದೀವಿ. ಸೊ ಇದು ಅಂಡ್ ಲೇಟೆಸ್ಟ್ ಆಗಿ ಸ್ವಲ್ಪ ಎಲ್ಲ ಹೆವಿ ಆಗಿ ಮಾಡಿದೀವಿ. ಸೊ ಇದೇನಂದ್ರೆ ಸರ್, ಇದು ನೀವು ಹೇಳ್ದಂಗೆ ಸಣ್ಣ ಬೆಳೆಗೆ ಸೂಟ್ ಆಗುತ್ತೆ. ಆರು ಇಂಚು ಬೆಳೆ, ಆರು ಇಂಚು ವೀಲ್ ಇದೆ, ಒಂದಡಿ ಬಾಡಿ ಇದೆ.
ಹಾಂ ಸರ್.
ಇದು ಗೋ ಜೋಳ ಗುಂಜಾಳಕ್ಕೆ ಸೂಟ್ ಆಗುತ್ತೆ ಮೇನ್ ಪರ್ಪಸ್ಸು. ಇದು ಬಂದು ದೊಡ್ಡ ಸರ್, ದೊಡ್ಡದು ದೊಡ್ಡದಂದ್ರೆ ಹದಿನೈದು ಇಂಚಿಂದ ಹದಿನೆಂಟು ಇಂಚು ವೀಲ್ ಟು ವೀಲ್ ಇದೆ.
Okay.
ಇದೇನಂದ್ರು ತೊಗರಿ, ಹತ್ತಿ, ಮೆಣಸು, ಕಬ್ಬು ಇಂಥವೆಲ್ಲ ಎಲ್ಲ ಬೆಳೆ ಸರ್. ಅದು ಕಲ್ಲಿರ್ಲಿ ಮಣ್ಣಿರ್ಲಿ ಏನಾದ್ರೂ ಇರ್ಲಿ suit rough and tough sir, suit ಆಗುತ್ತೆ.
Full rough and tough.
ಬಟ್ ಏನಂದ್ರೆ ಅವರು ಬಳಸ್ಕೋಬೇಕು, ಅಡವಳಿಸ್ಕೋಬೇಕು.
ಹಾಂ
ಒಂದಿನ ಎರಡು ದಿನ ಕಷ್ಟ ಆಗುತ್ತೇನೋ, ಮೂರನೇ ದಿನ ಈಸಿ ಆಗುತ್ತೆ. ಕಲ್ತ್ಕೊಂಡ ಮೇಲೆ ಎಲ್ಲ ಕೋತಿ ವಿದ್ಯೆ ಸರ್, ಬ್ರಹ್ಮ ವಿದ್ಯೆ ಅಂತೀವಿ, ಕೋತಿ ವಿದ್ಯೆ ಆಗ್ಬಿಡುತ್ತೆ.
ಹಾಂ
ಅಂದ್ರೆ ಏನು, ನಾವೇ ಹೇಳ್ಕೊಡ್ತೀವಿ ಬೇರೆಯವ್ರಿಗೆ, ಹಿಂಗ್ ಓಡಿಸು ಹಂಗ್ ಓಡಿಸು ಹಂಗ್ ಹಂಗ ಹಂಗ್ ಮಾಡು ಅಂತ. ಸೊ ಕಲಿಬೇಕು.
ಹೌದು ಸರ್.
ಅವ್ರು ಏನ್ ಮಾಡ್ತಾರೆ ಸರ್, ಕೆಲವರು ಒಂದೇ ದಿನದಲ್ಲಿ ನನಗೆ ಬಂದಿಲ್ಲಪ್ಪ ಅಂದ್ಬಿಡ್ತಾರೆ.
ಹಾಂ ಸರ್.
ಬಂದಿಲ್ಲ ಅನ್ನಂಗಿಲ್ಲ, ಬರುತ್ತೆ, ಕಲ್ತ್ಕೋಬೇಕು. ಈಗ ಯಾಕಂದ್ರೆ ಇದು ಬಂದಿಲ್ಲ ಅಂದ್ರೆ ನಾವು ಮಾರಕ್ಕೆ ಹೋಗಲ್ಲ. ಬಂದಿದ್ದು ನಾವು ಚೆಕ್ ಮಾಡಿ ರೈತರಿಂದ ಫೀಡ್ಬ್ಯಾಕ್ ತಗೊಂಡು, ರೈತರ ವಿಡಿಯೋಸ್ ತಗೊಂಡು ಎಲ್ಲ ಮಾಡ್ತಾ ಇದ್ವು ಅಂದ್ರೆ ಬರುತ್ತೆ, ಮಾಡುತ್ತೆ ಕೆಲಸ ಅಂತ ಅರ್ಥ ಅದು.
ಹಾಂ
ಸೊ ಮಾಡಿಸ್ಕೋಬೇಕು. ಎತ್ತು ತಗೊಂಡ್ಬರ್ತಾರೆ ಸರ್, ಕೆಲವು ಮನೇಲಿ ಮಾಡ್ತಾವ, ಕೆಲವು ಮನೇಲಿ ಮಾಡಲ್ಲ. ಮಾಡಲ್ಲ ಅಂದ್ರೆ ಬಗ್ಸ್ಬೇಕು, ಅವನ್ನ ಶ್ರಮಿಸ್ಬೇಕು ಹಂಗ ಸರ್. ಇದು ಕಲ್ತ್ಕೋಬೇಕು, ಮಾಡಿಸ್ಕೋಬೇಕು ಸರ್.
ಓಕೆ.
ಸಿಂಪಲ್ ಆಗಿದೆ. ಇದಕ್ಕೇನಾದ್ರೂ ಜೋಡಿ ಬೇಕಂದ್ರೆ ಟೈರ್ ಎಕ್ಸ್ಟ್ರಾ ಇದೆ ಸರ್, ಐದು ಸಾವಿರ ಜೋಡಿ ಕೊಡ್ತಾ ಇದೀವಿ ಟೈರ್ನ.
ಓಕೆ.
ಅವಕ್ಕೆ ಹದಿನೈದು ನೂರಲ್ಲಿ ಡಬಲ್ ಒಂದು ಗಾಲಿ ಕೊಡ್ತಾ ಇದೀವಿ ಮುಂದೆ.
ಹಾಂ ಸರ್.
ಗಾಲಿ ಚೆನ್ನಾಗಿ ಹೋಗ್ತಾ ಇದಾವೆ. ಹ್ಮ್ ಸೊ ರೈತರು ಎಲ್ಲರೂ ಯೂಸ್ ಮಾಡ್ಕೋಬೇಕಂತ ಸ್ವಂತ ದುಡ್ಕೋಬಹುದು, ಎತ್ತಿನ ಪ್ರಕಾರ ದುಡ್ಕೋಬಹುದು. ಎತ್ತಿನ ಬಾಡಿಗೆ ಓಡಿಸ್ತೀವಲ್ಲ ಅದೇ ಟೈಪು ದಿನಕ್ಕೆ ಒಂದ್ ಸಾವಿರ ಎರಡ್ ಸಾವಿರ ಬಾಡಿಗೆ ಕೂಡ ದುಡ್ಕೋಬಹುದು, ಡೌಟ್ ಇಲ್ಲ, ದುಡ್ಕೋಬಹುದು.
ಹಾಂ ಸರ್. ಓಕೆ
ದುಡ್ಕೊಂಡು ಅವ್ರ ರೊಕ್ಕನ ಒಂದ್ ಇಪ್ಪತ್ತ್ ಮೂವತ್ತು ದಿನದಲ್ಲೇ ಅವ್ರು ತಗೋಬಹುದು ವಾಪಸ್.
ಓಕೆ ಸರ್, ಈ ಒಂದು ಮಷಿನ್ಗೆ ಯಾವ ಅಟ್ಯಾಚ್ಮೆಂಟ್ನ ನಾವು ಅಟ್ಯಾಚ್ ಮಾಡ್ಬೋದು ಸರ್?
ಸರ್ ಇದನ್ನ ನಾವು ಕೊಡೋದು ಹದಿನೆಂಟು ಇಂಚ್ ಕುಂಟಿ ಸರ್ ಫಸ್ಟ್ಗೆ.
ಓಕೆ ಸರ್. ಹಾಂ ಸರ್.
ಹನ್ನೆರಡು ಇಂಚ್ ಕುಂಟಿ ಒಂದು ಬರುತ್ತೆ, ಒಂದು ದೊಡ್ಡ ಮಡಿಕೆ ಅಂತೀವಿ, ಬೋದು ಅನ್ಬೋದು ನೀವು ಸರ್.
ಓಕೆ ಸರ್. ಹಾಂ ಸರ್. ಹೌದು ಸರ್.
ಆಮೇಲೆ ಇದು ಮೂರು ಮಡಿಕೆ ಬರುತ್ತೆ. ಸೊ ಸೇಮ್ ಅಟ್ಯಾಚ್ಮೆಂಟು ಅದಕ್ಕೂ ಬರುತ್ತೆ.
ಹಾಂ ಸರ್. Okay sir.
So ಅವರು ಬೇಕಂದ್ರೆ ಹದಿನೆಂಟು ಇಂಚಿನ ಇಪ್ಪತ್ನಾಲ್ಕು ಇಂಚು ಕುಂಟಿ ಮಾಡ್ಕೋಬಹುದು, ಹ್ಮ್ ಇವ್ ಮೂವತ್ತು ಇಂಚು ಕುಂಟಿ ಮಾಡ್ಕೋಬಹುದು ಸರ್ ಅಂತ ಆಪ್ಷನ್ ಇದೆ, ಅವರೇ ಮಾಡ್ಕೋಬಹುದು. ಇನ್ನ ಬೇರೆ ಏನಾದ್ರು ಮಾಡ್ಕೋಬಹುದು ಅವ್ರು. ಬೋದ್ ಅಂತಾರೆ, ಬೆಡ್ ಅಂತಾರೆ, ಏನೇನೋ ಮಾಡ್ತಾರೆ ಸರ್ ಅವ್ರು.
ಹಾಂ ಸರ್.
ಯಾಕಂದ್ರೆ ರೈತರ ಕೈಗೆ ಒಂದ್ಸಲ ಇಡಿಸಿದ್ರೆ ಈಗ ಟ್ರಾಕ್ಟರ್ ತಗೊಂಡು ನೂರಾರು ಅಟ್ಯಾಚ್ಮೆಂಟ್ ಅದಾವ ಟ್ರಾಕ್ಟರ್ಗೆ, ನಾವು ಗೊತ್ತಿರಲ್ಲ ಅಂತವು ಅದಾವ.
ಹಾಂ ಸರ್. ಹೌದು.
ಸೊ ಅಂತವು ಇದು ನಮ್ದು ಒಂದು ಸಣ್ಣ ಟ್ರಾಕ್ಟರ್, ಮಿನಿ tiller ಅಂತೀವಿ ಇದನ್ನ. ಸೊ ಬೇರೆ ಏನಾದ್ರೂ ಮಾಡ್ಲಿ, ತಪ್ಪಿಲ್ಲ.
ಓಕೆ.
ಏನಂದ್ರೆ ಅದು ಎಳಿಬೇಕು, ಅದು ಕೆಪಾಸಿಟಿ ತಕ್ಕಂಗೆ. ಏನಂದ್ರೆ ಆರೂವರೆ H P petrol Nataraj engine, ಆರು ತಿಂಗಳು ವ್ಯಾರಂಟಿ ಸರ್ ನಾವು ಕೊಡೋದು.
ಹಾಂ ಹಾಂ
ಆರು ತಿಂಗಳ ಮಟ್ಟ ನಮ್ಮ ಜವಾಬ್ದಾರಿ. ಏನಾದ್ರೂ ಆದ್ರೆ ಅವರು ನಮ್ಮ ಶಾಪ್ಗೆ ವಿಸಿಟ್ ಮಾಡಿ ಮಾಡಿಸ್ಕೋಬೇಕು, ಇಲ್ಲ ವಿಡಿಯೋ ಕಾಲಲ್ಲಿ ಸಪೋರ್ಟ್ ಕೊಡ್ತೀವಿ, ಅಲ್ಲೇ ಫಿಕ್ಸ್ ಮಾಡ್ಕೋಬಹುದು.
ಓಕೆ ಓಕೆ ಸರ್, ಈಗ ನಮ್ಮ ರೈತರು ಇಲ್ಲ ಸರ್ ನಾವು ಇಲ್ಲಿಗೆ ಬರ್ತೀವಿ, sindhanuru ಗೆ ಬಂದು ನಿಮ್ಮ ಆಫೀಸ್ ಹತ್ರ ಬಂದು ಒಂದ್ಸಲ ಚೆಕ್ ಮಾಡಿ ತೊಗೊಂತೀವಿ ಅಂದ್ರೆ ತೊಗೋಬೋದಲ್ವ ಸರ್?
ಹಂಗಿದೆ ಸರ್. ಆರಾಮಾಗಿ ಸರ್. ಎಲ್ಲ ಚೆಕಿಂಗ್ ಅಲ್ಲಿದೆ ನೋಡಿ ಸರ್. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿ, ಎಲ್ಲ ಟ್ರೈಲ್ ಪೀಸ್ ಇರುತ್ತೆ ನೋಡಿ, ಜೂಮ್ ಮಾಡಿ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಟ್ರೈಲ್ ಪೀಸ್ ಇರುತ್ತೆ.
ಹಾಂ ಸರ್. ಹಾಂ
ನನ್ನ ಬಿಸ್ನೆಸ್ ಎಲ್ಲ ಟ್ರೈಲ್ ಸರ್.
ಹಾಂ ಸರ್.
ಎಲ್ಲವೂ ಹ್ಯಾಂಡ್ ಟೂಲ್ಸ್ ಇಂದ ಹಿಡಿದು ದೊಡ್ಡ ಮಿಷನ್ ಮಟ್ಟ ಒಂದು ಟ್ರೈಲ್ ಇದ್ದೇ ಇರುತ್ತೆ.
ಹಾಂ ಹಾಂ ಹಾಂ
ಟ್ರೈಲ್ ಮಾಡೇ ಮಾಡ್ತೀವಿ. ಟ್ರೈಲ್ ಕೊಟ್ಟು ನೋಡಿ, ಮಳೆ ಬಂದ್ರೆ ಹೇಳಕ್ಕಾಗಲ್ಲ, ಇಲ್ಲಿ ರೋಡಲ್ಲಿ ಓಡ್ಸಪ್ಪ ಅಂತೀವಿ. ಮಳೆ ಬಂದಿಲ್ಲ ಅಂದ್ರೆ ಸೈಡ್ ಸೈಟ್ ಐತಿ, ಅಲ್ಲಿ ಓಡಿಸ್ತೀವಿ ಸರ್.
ಹಾಂ ಸರ್.
ಅದು ಬೇರೆ, ಇದು ಎಲ್ಲರನ್ನ ಅಲ್ಲಿಗೆ ಹೋಗಿ ತೋರ್ಸಕ್ಕಾಗಲ್ಲ. ನಾವು ರೈತರ ವಿಡಿಯೋ ಕೊಡ್ತೀವಿ, ಅವ್ರನ್ನ ತೋರಿಸಿ ಅವ್ರಿಗೆ.
ಹಾಂ ಸರ್.
ಯಾಕಂದ್ರೆ ನಮ್ಗೆ ಅನುಕೂಲ ಇದ್ದಿದ್ದು ನಾವು ತೋರಿಸ್ಬಲ್ವಿ.
ಹಾಂ ಸರ್.
ಹೌದು
ಸರ್, ಈಗ ಈ ಒಂದು ಮಷೀನು ಇಲ್ಲೇ ಬಂದು ತೊಗೋಬೇಕಾ ಅಥವಾ ಏನಾದರೂ ಕರ್ನಾಟಕ ಪೂರ್ತಿ ಡೆಲಿವರಿ ಕೊಡ್ತೀವಿ?
ಸರ್. ಕರ್ನಾಟಕ ತುಂಬಾ V R L S R M T Navata ಅಂತ ಇದೆ ಸರ್. ಅವ್ರಿಗೆ ಆಪ್ಷನ್ ಯಾವ್ದಿದೆಯೋ, ಅವ್ರ ಊರಲ್ಲಿ ಏನ್ ಆಪ್ಷನ್ ಇದೆಯೋ ಸಾವಿರದ ಒಳಗೆ ಆಗತ್ತೆ.
ಹಾಂ
ಟ್ರಾನ್ಸ್ಪೋರ್ಟ್ ಖರ್ಚ ಸಾವಿರದ ಒಳಗೆ ನಾವು ಕಳ್ಸಿಕೊಡ್ತೀವಿ. ಅವ್ರೇನು ಫಿಟ್ಟಿಂಗ್ ಮಾಡೋದಿರಲ್ಲ, ಎಲ್ಲ ಫಿಟ್ಟಿಂಗ್ ಇರುತ್ತೆ. ಇದಕ್ಕೊಂದು ಬಾಕ್ಸ್ ಒಂದು ಹಾಕಿರ್ತೀವಿ, ಆಯಿಲ್ ತೆಗೆದಿರ್ತೀವಿ, ಆಯಿಲ್ ಹಾಕ್ಕೋಬೇಕು, ಪೆಟ್ರೋಲ್ ಹಾಕ್ಕೋಬೇಕು ಸರ್ ಅಷ್ಟೇ.
ಹಾಂ ಸರ್. ಓಕೆ
ಆಯಿಲ್ ಪೆಟ್ರೋಲ್ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಒಳ್ಕೊಳ್ಳೋದೆ ಪೂಜೆ ಮಾಡಿ
ಓಕೆ ಸರ್, ಇದು ಆಯಿಲ್ ಎಷ್ಟು ದಿವ್ಸಕ್ಕೆ ಒಂದ್ಸಲ ಚೇಂಜ್ ಮಾಡಬೇಕು?
ಸರ್. ಐವತ್ತು ದಿನಕ್ಕೊಂದ್ಸಲ ಸರ್. ಐವತ್ತು ದಿನ ಅಲ್ಲ, ಐವತ್ತು ತಾಸುಗೊಂದ್ಸಲ, ಐವತ್ತು ತಾಸು ಇಲ್ಲ ನಲ್ವತ್ತು ತಾಸು ಯಾವ್ದಾದ್ರು ಆಗ್ಲಿ ಅವರು ಮಾಡ್ಕೋಬೇಕು.
ಐವತ್ತು. ಹಾಂ ಹಾಂ
ಏರ್ ಫಿಲ್ಟರ್ ಬಂದು ಒಂದು ನಾಲ್ಕೈದು ದಿನಕ್ಕೊಂದ್ಸಲ ಏರ್ ಫಿಲ್ಟರ್ ಕ್ಲೀನ್ ಮಾಡ್ಕೋಬೇಕು.
ಹಾಂ ಸರ್.
ಹ್ಮ್ ಅವ್ರು ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ಅವ್ರು ಎಷ್ಟು ಅವ್ರದೇ ಸರ್, ಮಾರಿದ ಮೇಲೆ ಅವ್ರದೇ ಇಂಜನ್, ನಮ್ಮ ಹೆಸರು ಇರಲ್ಲ, ಅವ್ರ ಹೆಸರು ಇರುತ್ತಲ್ಲಿ.
ಹಾಂ
ಸೊ ಅವ್ರು ಚೆನ್ನಾಗಿ ನೋಡ್ಕೋಬೇಕು, ಮಕ್ಕಳು ನೋಡ್ಕೊಂಡಂಗ. ಆವಾಗ ಇದು ದುಡಿತೈತಿ ನಮಗ, ದುಡ್ದು ಕೊಡ್ತೈತಿ ಹಂಗ ಸರ್. ಎತ್ತು ಹೆಂಗ್ ದುಡಿತೈತೋ ಇದು ಹಂಗ ದುಡಿತೈತಿ
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಸರ್. ಧನ್ಯವಾದ.